ಜೈ ಹಿಂದ್ ಫ್ರೆಂಡ್ಸ್, ನಾನು ನಿಮ್ಮ S G K Defence Academy chairman commando Kotresh. Belagavi A R rally ರ್ಯಾಲಿಯ ಕೊಪ್ಪಳದಲ್ಲಿ ನಡೀತಿರೋ ಲಾಸ್ಟ್ batch ಇದು, ಎಂಟನೇ batch ನೋಡಿ ಫ್ರೆಂಡ್ಸ್. ಎಷ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಲಾಸ್ಟ್ batch ಫ್ರೆಂಡ್ಸ್ ಇದು. ಬೆಳಗಾವಿ ಎ ಆರ್ ರ್ಯಾಲಿ ಕೊಪ್ಪಳದಲ್ಲಿ ನಡೀತಿರೋ ಆರ್ಮಿ ಸೆಲೆಕ್ಷನ್ ರ್ಯಾಲಿಯ ಲಾಸ್ಟ್ batch, ಎಂಟನೇ batch ಇದು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಗ್ರೌಂಡ್ ನೋಡಿ, ಕೊಪ್ಪಳ ಜಿಲ್ಲೆಯ ಗ್ರೌಂಡ್ ಇದು ನೋಡಿ ಫ್ರೆಂಡ್ಸ್. ಗ್ರೂಪ್ ನೋಡಿ ಫ್ರೆಂಡ್ಸ್, ಗ್ರೂಪ್ ನೋಡಿ, ಲಾಂಗ್ ಸ್ಟೆಪ್ ನೋಡಿ.
Okay, second round.
First round complete, second round start. ಇವಾಗ ಜಸ್ಟ್ ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆಗಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಗ್ರೂಪ್ ನೋಡಿ, ಒಂದೇ ಸ್ಟೆಪ್ಪು, ಲಾಂಗ್ ಸ್ಟೆಪ್ಪು ನೋಡಿ ಫ್ರೆಂಡ್ಸ್. ಫ್ರಂಟ್ ಏನು ಹೋಗ್ತಿದಾರಲ್ಲ ಈ ಗ್ರೂಪ್ ನೋಡಿ, ಒಂದೇ ಲಾಂಗ್ ಸ್ಟೆಪ್ ಇದೆ, ಒಂದೇ ಸ್ಟೆಪ್ ಇದೆ, ಲಾಂಗ್ ಸ್ಟೆಪ್ ಇದೆ ನೋಡಿ ಫ್ರೆಂಡ್ಸ್.
Track two in करो इनको। गुड।
ಅವ್ರು ಫೇಲ್ ನೋಡಿ ಫ್ರೆಂಡ್ಸ್, ಅವರು ತೆಗೆದು ಬಿಡ್ತಾರೆ ಅವ್ರನ್ನ, ಫೇಲ್. ಆ ಥರ ಓಡಬಾರ್ದು, ಗ್ರೂಪ್ ಮೇಂಟೈನ್ ಮಾಡಬೇಕು. ನಾವು ರನ್ ಮಾಡ್ತಿದ್ದೀವಿ ಅಂದರೆ ಒಂದು ಗ್ರೂಪು, ಒಂದು ಗ್ರೂಪಲ್ಲಿ ಜಾಯ್ನ್ ಆಗಿ ಅವ್ರ ಜೊತೆ ನಾವು ರನ್ನಿಂಗ್ ಮಾಡ್ಕೊತ ಹೋಗ್ಬಿಟ್ರೆ ಎಕ್ಸಲೆಂಟ್ ಬಂದುಬಿಡ್ತೀವಿ friends.
Track three, track three, ये चोट लग गया इसको, इन करो ट्रैक थ्री। देखो गिर, हाँ ट्रैक से इन करो, इन करो। कोई बात नहीं, doctor को दिखाएंगे, भी इन करो।
Second round complete, third round start ನೋಡಿ ಫ್ರೆಂಡ್ಸ್. ಇದು ಎರಡು ರೌಂಡ್ ಕಂಪ್ಲೀಟ್ ಆಗಿದೆ, ಮೂರನೇ ರೌಂಡ್ ಸ್ಟಾರ್ಟ್ ಆಗಿದೆ. ಕೊಪ್ಪಳ ಜಿಲ್ಲೆಯ ಕ್ರೀಡಾಂಗಣದಲ್ಲಿ ನಡೀತಿರೋ ಬೆಳಗಾವಿ ಎ ಆರ್ ರ್ಯಾಲಿಯಲ್ಲಿ ಎಂಟನೇ batch ಇದು, ಲಾಸ್ಟ್ batch, ಮೂರನೇ ದಿನದ ಲಾಸ್ಟ್ batch ಇದು ನೋಡಿ friends.
Track one, track one.
ये थक गया ब्लू शॉर्ट्स।
ಇವ್ರು ತುಂಬ ಲಾಂಗ್ ಆಗಿದ್ದಾರೆ, ಇವ್ರು ತುಂಬ ದೂರ ಇದ್ದಾರೆ ಇವರು. ಇವ್ರನ್ನ ತೆಗೆದು ಬಿಡ್ತಾರೆ, ಇವರು ಇನ್ ಮಾಡಿಬಿಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಕುಂತಿದಾರಲ್ಲ ಒಳಗಡೆಯಲ್ಲಿ, ಬ್ಯಾರಿಗೇಡ್ಸಲ್ಲಿ ಕುಂತಿದಾರಲ್ಲ, ಅವರೆಲ್ಲ ಫೇಲ್ ಆಗಿರೋರು ಇಲ್ಲಿ ಗ್ರೌಂಡ್ ಒಳಗಡೆ.
जो नहीं दौड़ पा रहा तो बोलो इसको, आ जाओ अंदर। चलो शाबाश, जो नहीं दौड़ पा रहा अंदर करो।
ಅವರಿಗೂ ತೆಗೆದು ಬಿಡ್ತಾರೆ ಫ್ರೆಂಡ್ಸ್. ರನ್ನಿಂಗ್ ಇಲ್ಲ ಅವ್ರದ್ದು. ನಾಲ್ಕು ರೌಂಡು ಐದು ನಿಮಿಷ ಐದು ಇಪ್ಪತ್ತು ಸೆಕೆಂಡು, ಐದು ನಿಮಿಷ ಇಪ್ಪತ್ತು ಸೆಕೆಂಡ್ ಈ ಥರ ಒಂದು ಚಾಲೆಂಜ್ ಇರುತ್ತೆ ನಿಮಗೆ. ಅದು ಕಂಪ್ಲೀಟ್ ಮಾಡ್ಕೊಂಬಿಟ್ರೆ ವಿನ್ ಆದಂಗೆ ನೀವು. ನೋಡಿ ಫ್ರೆಂಡ್ಸ್, ಸೆಕೆಂಡ್ ರೌಂಡ್ ಕಂಪ್ಲೀಟ್ ಆಗಿ ಥರ್ಡ್ ರೌಂಡ್ ಸ್ಟಾರ್ಟ್ ಆಗಿ, ಇದು ಥರ್ಡ್ ರೌಂಡ್ ಕಂಪ್ಲೀಟು, ನಾಲ್ಕನೇ ರೌಂಡ್ ಸ್ಟಾರ್ಟ್ ಇವಾಗೆ ಲಾಸ್ಟ್ ರೌಂಡ್. ನೋಡಿ friends, Last round ನೋಡಿ ಫ್ರೆಂಡ್ಸ್, ಅನೌನ್ಸ್ ಮಾಡಿದ್ರು ಅವರು.
Okay last round. ये track three M C O,
ನೋಡಿ friends,
track three in करो, इन करो इनको, अंदर करो, अंदर करो।
ಲಾಸ್ಟ್ ರೌಂಡ್ ಇದು. ನೋಡಿ ಗ್ರೂಪ್ ನೋಡಿ, ಅದು ಗ್ರೂಪ್ ನೋಡಿ.
ये पुलिस लेफ्ट ट्रैक थ्री में इन करो इसको, नहीं दौड़ पा रहा तो इन करो, हाँ इन करो, गुड शाबाश।
ನೋಡಿ ಫ್ರೆಂಡ್ಸ್, ನೋಡಿ ಲಾಸ್ಟ್ ರೌಂಡು ಯಾವ ಥರ ರನ್ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಒಂದೇ ಸ್ಟೆಪ್ಪು ಲಾಂಗ್ ಸ್ಟೆಪ್ ಹಾಕಂತ ಇವರು, ಇವರೆಲ್ಲ ಎಕ್ಸಲೆಂಟ್ ಇವರು. ಇಲ್ಲಿಂದ ನೀವು ಟೂ ಹಂಡ್ರೆಡ್ ಮೀಟ್ರ್, ಇದು ಲಾಸ್ಟ್ ರೌಂಡು, ಇಲ್ಲಿ ತನಕ ಏನು ಬಂದಿದ್ದೀರಲ್ಲ, ಇದು ಟೂ ಹಂಡ್ರೆಡ್ ಮೀಟ್ರ್ ಕಂಪ್ಲೀಟ್ ಆಯಿತು. ಇಲ್ಲಿಂದ ನೀವು ಸ್ಪ್ರಿಂಟ್ ಕೇಳೋದು ತುಂಬ ಮುಖ್ಯ.
और तुम प्लेयर दौड़ो, तुम्हारे चक्कर में वेट किया सबने। चलो शाबाश,
ಎಕ್ಸಲೆಂಟ್ ಬಂದುಬಿಡ್ತೀರಾ. ಸ್ಪ್ರಿಂಟ್ ಕೀಳಬೇಕು. ಟೂ ಹಂಡ್ರೆಡ್ ಮೀಟ್ರ್ ಲಾಸ್ಟ್ ಏನು ಟೂ ಹಂಡ್ರೆಡ್ ಮೀಟ್ರ್ ಇರುತ್ತಲ್ಲ, ಸ್ಪ್ರಿಂಟ್ ಕೇಳಿದರೆ ಎಕ್ಸಲೆಂಟ್ ಫಸ್ಟು ಗ್ರೂಪಲ್ಲಿ ಬರ್ತೀರಾ ಫಸ್ಟು. ನೋಡಿ ಫ್ರೆಂಡ್ಸ್, ಇವರೆಲ್ಲ ಫೇಲ್, ಇವರು ಇವರೆಲ್ಲ ಫೇಲು.
इसको इसको इन करो, ये जो खड़ा है यहाँ पर ट्रैक के ऊपर।
ಲಾಸ್ಟ್ ಏನಿದಾರಲ್ಲ ಅಲ್ಲಿ ನೋಡ್ರಿ, ಏನು ಅಲ್ಲಿ ಬರ್ತಿದಾರಲ್ಲ ಇವರು ಫೇಲ್ ಇವರು.
चलो शाबाश, जाने जाने दे, जाने दे, कोई बात नहीं, बोलेगा तू इधर आ अपने पे।
ಈ ಥರ ರನ್ ಮಾಡಬಾರ್ದು. ಒಂದು ಗ್ರೂಪ್ ಇಡಬೇಕು. ಒಂದು ಗ್ರೂಪ್ ಹಿಡ್ಕೊಂಡ್ರೆ ಅದೇ ಕಂಟಿನ್ಯೂ ಹೋದರೆ ಫಸ್ಟು ಸೆಕೆಂಡು ಈ ಥರ ಬರ್ತೀವಿ.
Okay group one,
ನೋಡಿ ಫ್ರೆಂಡ್ಸ್, ಆಗಲೇ group one group one announce ಆಯಿತು ಆಗಲೇ.
group one,
ನೋಡಿ friends, group one group one ನೋಡಿ friends,
group one, group one, group one, group two, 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 group fail, fail, fail.
group one ನೋಡಿ friends, group two start ನೋಡಿ friends, group two start ನೋಡಿ ಫ್ರೆಂಡ್ಸ್. ನೀವು ಈ ಮೂಮೆಂಟಲ್ಲಿ ಎಷ್ಟು ಆಗುತ್ತೋ ನಿಮ್ಮ ಎನರ್ಜಿ full ಹಾಕಿ ನೀವು group one group two ಅಂದಮೇಲೆ full sprint ಕೀಳಬೇಕಾಗುತ್ತೆ, ಇಲ್ಲ ಫೇಲ್ ಆಗಿಬಿಡ್ತಾರೆ. ನೋಡಿ ಅಲ್ಲಿ ತನಕ ಬಂದು ಫೇಲ್ ಆದ್ರು ಅವರು, ಅಲ್ಲಿ ತನಕ ಬಂದು ಫೇಲ್ ಆದ್ರು ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟಿದ್ದಾರೆ ನೋಡಿ. ಲಾಸ್ಟ್ ಟೂ ಹಂಡ್ರೆಡ್ ಮೀಟ್ರ್ ಇದ್ದಾಗ ಸ್ಪ್ರಿಂಟ್ ಕೇಳೋದು ತುಂಬ ಮುಖ್ಯ. ಅದ್ರಲ್ಲಿ ಬೇರೆ first group second group announce ಮಾಡಬೇಕಾದ್ರೆ, group one group two announce ಮಾಡಬೇಕಾದ್ರೆ ತುಂಬ ಸ್ಪ್ರಿಂಟ್ ಕೇಳಬೇಕು ನೀವು. ಜೈನ್ ಫ್ರೆಂಡ್ಸ್.